ಅಲ್ಲಿಂದ ತಂದು ಮಾಡಿಸ್ತೀವಿ. ಇಲ್ಲ ಹೇಳಪ್ಪಲ್ಲಿ ನಾವು ಇವಾಗ ಬಂದಿದ್ದೀವಿ, ಆಗಲೇ ಬಂದು ಇನ್ನೂ ನೀಟ್ ಮಾಡಿಲ್ಲ, ಆಗಲೇ ಬಂದು ಇದು ಮಾಡಿದ್ರೆ ನಾವೇನು ಮಾಡೋಕ್ಕಾಗೋದು? ಯಾರು ಮೇಡಮ್ ಕ್ಲೀನ್ ಮಾಡೋರು? ನೀವೇ.
ಇವರಿಗೆ ಬೇಸಿಕ್ ಅಟ್ಲೀಸ್ಟ್ ಒಂದು ವೀಲ್ ಚೇರ್ ಕೊಟ್ಟಿಲ್ಲ. ಏನೇನು ಕೊಡ್ತಾರೆ?
ಯಾವಾಗ ನಾನು ಒಬ್ಬ ನಿರ್ಗತಿಕರನ್ನ ನಾನು ಕೇರ್ ಹಾಸ್ಪಿಟಲ್ ಡೆಸಿಡ್ಯೂಟ್ ವಾರ್ಡ್ಗೆ ಜಾಯಿನ್ ಮಾಡಿಸಿದೆ, ಈಗ ಒಂದು ಸುಮಾರು ಒಂದೂವರೆ ತಿಂಗಳಿಂದೆ. ಸೊ ಇಲ್ಲಿ ಸಾಕಷ್ಟು ಏನು ಫೆಸಿಲಿಟೀಸ್ ಇಲ್ಲದೆ ಇರೋದು ನನಗೆ ಕಂಡುಬಂತು. ಅದರಲ್ಲೂ ಎಸ್ಪೆಷಲಿ ನಾನು ಈ ಡೆಸಿಡ್ಯೂಟ್ ವಾರ್ಡ್ನ ನಾನು ಏನಕ್ಕೆ ಹೈಲೈಟ್ ಮಾಡ್ತಿದ್ದೀನಿ ಅಂತ ಅಂದರೆ, ಇಲ್ಲಿ ಯಾರು ನಿರ್ಗತಿಕರಂತ ಇರ್ತಾರೆ ಅವ್ರಿಗೆ ಯಾವುದೇ ಫೆಸಿಲಿಟೀಸ್ ಇಲ್ಲಿ ಇಲ್ಲ ಇವಾಗ. ಬಟ್ ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಇದಕ್ಕೆ ಅಂತ ಸಾಕಷ್ಟು ಬಜೆಟ್ ಈಗಾಗಲೇ ಎತ್ತಿಟ್ಟಿದ್ದಾರೆ. ಇವ್ರಿಗೆ ಯಾರು ಇಲ್ಲಿ ಬಂದು ಜಾಯಿನ್ ಮಾಡಿಸ್ತಾರೆ, ಅವರು ತಂದು ಇಲ್ಲಿ ಜಾಯಿನ್ ಮಾಡಿದ್ಮೇಲಿಂದ ಹಿಡಿದು ಇವರು ವಾಪಸ್ ಗುಣ ಆಗಿ ವಾಪಸ್ ಬಿಡೋ ತನಕನೂ ಇವ್ರಿಗೆ ಸಂಪೂರ್ಣವಾಗಿ ಎಲ್ಲನೂ ಫ್ರೀ ಆಗಿರೋದು.
ಸರ್ಕಾರಿ ಆಸ್ಪತ್ರೆಗಳಿಗೆ ಬರುವಂತವರು ಸಾಕಷ್ಟು ಗ್ರಾಮೀಣ ಭಾಗದವರೇ ಆಗಿರ್ತಾರೆ, ಹೆಚ್ಚಾಗಿ ಬಡ ಜನರೇ ಆಗಿರ್ತಾರೆ. ಅಂದ್ರೆ ಬರುವಂತವರೆಲ್ಲ ಒಂದು ನಿರೀಕ್ಷೆ ಇಟ್ಕೊಂಡೇ ಸರ್ಕಾರಿ ಆಸ್ಪತ್ರೆಗಳಿಗೆ ಬರ್ತಾರೆ. ಅಂದ್ರೆ ನಮಗೆ ಉತ್ತಮ ಚಿಕಿತ್ಸೆ ಸಿಗುತ್ತೆ, ಜೊತೆಗೆ ಉತ್ತಮ ಸೌಲಭ್ಯ ಸಿಗುತ್ತೆ ಅನ್ಕೊಂಡು. ಈ ನಿಟ್ಟಿನಲ್ಲಿ ಸರ್ಕಾರಗಳು ಕೂಡ ತನ್ನ ಬಜೆಟ್ ಆಗಿರ್ಬೋದು ಅಥವಾ ವಿವಿಧ ಯೋಜನೆಗಳಿಗೆ ಬಡಪರ ಯೋಜನೆಗಳನ್ನ ಕೂಡ ಕೆಲವೊಂದಿಷ್ಟು ಯೋಜನೆಗಳನ್ನ ಹಮ್ಮಿಕೊಂಡಿರುತ್ತೆ. ಜೊತೆಗೆ ಪ್ರತಿ ವರ್ಷನೂ ಕೂಡ ಬಜೆಟ್ನಲ್ಲಿ ಇಂಥ ಬಡ ಜನರಿಗಾಗಿ ಒಂದು ಆರೈಕೆಗಾಗಿ ಸಾಕಷ್ಟು ಅನುದಾನಗಳನ್ನ ಕೂಡ ಮೀಸಲಾಗಿರುತ್ತೆ. ಆದರೆ ಎಲ್ಲೋ ಒಂದ್ ಕಡೆ ಬರ್ತಾ ಇರುವಂತಹ ಕೋಟಿ ಕೋಟಿ ಅನುದಾನಗಳು ಎಲ್ಲೋಗ್ತಿದೆ ಅನ್ನೋ ಅನುಮಾನ ಕೂಡ ಕಾಡುತ್ತೆ. ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಇದು KR hospital ಒಂದು ಏನು ನಿರಾಶ್ರಿತರ ಒಂದು ಕೊಠಡಿ ಇದು. ಈಗಾಗಲೇ ಅಂದ್ರೆ ಸಾಕಷ್ಟು ಸಂಖ್ಯೆಯಲ್ಲಿ ಅಂದ್ರೆ ಮನೆ ಮಠ ಇಲ್ಲದಂತಹ ವ್ಯಕ್ತಿಗಳನ್ನ ಇಲ್ಲಿಗೆ ತಂದು ಹಾಕ್ಲಾಗುತ್ತೆ. ಅಂದ್ರೆ ಇವರಿಗೆ ಸರ್ಕಾರದ ಏನು ಸವಲತ್ತಿನ ಪ್ರಕಾರ ಮೂರೊತ್ತು ಕೂಡ ಒಂದು ಶುಚಿತ್ವವಾಗಿರೋ ಆಹಾರ ಕೊಡಬೇಕು. ಜೊತೆಗೆ ಇವರಿಗೆ ಉಳ್ಕೊಳ್ಳೋದಕ್ಕೆ ಸಾಕಷ್ಟು ಸೌಲಭ್ಯಗಳು ಕೂಡ ಒದಗಿಸ್ಬೇಕು. ಅಂದ್ರೆ ಕನಿಷ್ಠ ಮೂಲಭೂತ ಸೌಲಭ್ಯಗಳೇನಿದೆ ಅಂತಹ ಒಂದು ಚಿಕಿತ್ಸಾ ಸವಲತ್ತುಗಳನ್ನ ನೀಡಬೇಕಾಗುತ್ತೆ. ಆದ್ರೆ ಇಲ್ಲಿಯ ಒಂದು ಪರಿಸ್ಥಿತಿ ಸಂಪೂರ್ಣ ವ್ಯತಿರಿಕ್ತವಾಗ್ತಾ ಇದೆ. ನೋಡ್ತಾ ಇರ್ಬೋದು, ಈ ರೀತಿಯಾದಂತಹ ಹಾಸಿಗೆಗಳನ್ನ ಕೊಟ್ಟು ಇವರಿಗೆ ಇವ್ರನ್ನ ನೋಡ್ಕೊಳ್ಳೋದಕ್ಕೂ ಸಹ ಯಾವೊಂದು ಸಿಬ್ಬಂದಿನೂ ಕೂಡ ಇಲ್ಲಿನ ಮೇಲಧಿಕಾರಿಗಳು ನೇಮಿಸಿರಲ್ಲ. ಜೊತೆಗೆ ಇಲ್ಲಿರೋ ಕೊಠಡಿ ಕೇವಲ ಹೆಸರಿಗಷ್ಟೇ ಕೊಠಡಿಯಾಗಿದೆ. ಒಂದು ಪರಿಶುದ್ಧ ಗಾಳಿ ಕೂಡ ಇಲ್ಲ, ಒಂದು ಬೆಳಕು ಕೂಡ ಇಲ್ಲ. ಜೊತೆಗೆ ನೀವು ಇಲ್ಲಿ ಮೇಲ್ಗಡೆ ಗಮನಿಸೋದಾದ್ರೆ ಇಲ್ಲಿನ ತಾರಸಿಯನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಅಂದ್ರೆ ಕಿತ್ತು ಬರೋ ತರ ಇದೆ, ಈ ಮಾಳಿಗೆನೆ ಕಿತ್ತು ಬರೋ ತರ ಇದೆ. ಯಾವ ಸಮಯದಲ್ಲೂ ಬೇಕಾದ್ರೂ ಈ ಒಂದು ಕಟ್ಟಡ ಕುಸಿದು ಬೀಳಬಹುದು. ಅಂತಹ ಕಟ್ಟಡದ ಕೆಳಗಡೆನೆ ಈ ಒಂದು ರೋಗಿಗಳನ್ನ ಮಲಗಿಸಿರುವಂಥದ್ದು. ಜೊತೆಗೆ ಇವರಿಗೆ ನೀಡೋ ಆಹಾರದ ಕೊರತೆ ಇರ್ಬೋದು, ಸಾಕಷ್ಟು ಒಂದು ಒಂದು ಸಮಸ್ಯೆಗಳನ್ನು ಕೂಡ, ಒಂದು ಕುಂದುಕೊರತೆಗಳು ಕೂಡ ಇರುವಂಥದ್ದು. ಅಂದ್ರೆ ಈ ಕುರಿತಾಗಿ ಈಗಾಗಲೇ ಸಾಕಷ್ಟು ದೂರುಗಳು ಕೂಡ ಕೇಳಿ ಬರ್ತಾ ಇದ್ರು ಕೂಡ ಇಲ್ಲಿನ ಮೇಲಧಿಕಾರಿಗಳು ಕೂಡ ಇದುವರೆಗೂ ಎಚ್ಚೆತ್ಕೊಂಡಿಲ್ಲ. ಅಂದ್ರೆ ಈಗಾಗಲೇ ಸರ್ಕಾರದ ವತಿಯಿಂದ ಇವರಿಗೆ ಅಂತಾನೆ ಸಾಕಷ್ಟು ಸೌಲಭ್ಯಗಳನ್ನ ಕೂಡ ಮೀಸಲಾಗಿರುತ್ತೆ. ಆದ್ರೆ ಯಾಕೆ ಇಲ್ಲಿನ ಒಂದು ಆಡಳಿತ ಸಿಬ್ಬಂದಿ ಇರ್ಬೋದು ಇವರಿಗೆ ಕೊಡ್ತಾ ಇಲ್ಲ ಅನ್ನೋದು ಮಾತ್ರ ಒಂದು ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಇನ್ನು ಇವರ ಬಳಸುವ ಶೌಚಾಲಯನೂ ಕೂಡ ಗಮನಿಸ್ಬೋದು. ಅಂದ್ರೆ ಪ್ರತಿದಿನ ಕೂಡ ಇಲ್ಲಿ ಕ್ಲೀನ್ ಮಾಡಲಾಗುತ್ತೆ. ಅಂದ್ರೆ ಇಲ್ಲಿರೋ ಸಿಬ್ಬಂದಿಗಳು ಕೂಡ ಅವ್ರು ಹೇಳೋ ಪ್ರಕಾರ ನಾವು ಕ್ಲೀನ್ ಮಾಡ್ತಾ ಇರ್ತೀವಿ ನಾವು ಆಗಿಂದಾಗೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿರೋ ಒಂದು ಪ್ರಶ್ನೆ, ಇವರಿಗೆ ಸಿಗಬಹುದಂತ ಸೌಲಭ್ಯಗಳು ಅಂದ್ರೆ ಏನು ವೀಲ್ ಚೇರ್ ಆಗಿರ್ಬೋದು ಅಥವಾ ಒಂದು ಶುಚಿಯಾಗಿರುವಂತಹ ಹಾಸಿಗೆ ಆಗಿರ್ಬೋದು, ಸರಿಗಷ್ಟೇ ಒಂದು ವಿಶೇಷ ವಾರ್ಡ್ ಅಂತಾನೆ ಹೇಳ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಪುರುಷರ ವಾರ್ಡ್ ಆಯಿತು ಅಂತ ಅಂದ್ರೆ ಪ್ರತ್ಯೇಕವಾಗಿ ಸ್ತ್ರೀಯರಿಗೆ ಆದಂತಹ ಇನ್ನೊಂದು ವಿಶೇಷ ವಾರ್ಡ್ ಕೂಡ ಇರುವಂಥದ್ದು. ಅಂದ್ರೆ ಇದು ಹೆಸರಿಗೆ ಮಾತ್ರ. ಇಲ್ಲಿ ಬೋರ್ಡ್ಗಳನ್ನು ಕೂಡ ನೀವು ಗಮನಿಸ್ಬೋದು. ಇಲ್ಲಿ ಔಷಧ ಮತ್ತು ವಿಷ ವಸ್ತುಗಳ ಮಾಹಿತಿ ಕೇಂದ್ರ ಅನ್ನೋ ಕೊಠಡಿಯಲ್ಲಿ ಇವ್ರನ್ನ ಹಾಕಿರುವಂಥದ್ದು. ಇಲ್ಲಿ ವಿಶೇಷ ವಾರ್ಡ್ ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಯಾವ ರೀತಿಯಲ್ಲಿ ಇದು ವಿಶೇಷ ವಾರ್ಡ್ ಅಂತ ಕೂಡ ಇಲ್ಲಿಗೆ ಬಂದವ್ರು ಮಾತ್ರ ಹೇಳ್ಬೋದು ಅನ್ಕೋತೀನಿ. ಇನ್ನು ಮಹಿಳೆಯರಿಗೆ ಅಂತಾನೆ ಪ್ರತ್ಯೇಕವಾದಂತಹ ಒಂದು ವಾರ್ಡ್ ಕೂಡ ಇದು ಮೀಸಲಿಡಲಾಗಿದೆ. ಅಂದ್ರೆ ಈಗ ನೋಡ್ತಾ ಇರ್ಬೋದು ನೀವು, ಇದು ಇವರಿಗಾದಂತಹ ಅಂದ್ರೆ ಮಹಿಳೆಯರಿಗೆ ಮೀಸಲಿರಿಸಿದಂತಹ ಒಂದು ಪ್ರತ್ಯೇಕ ವಾರ್ಡ್. ಅಂದ್ರೆ ಇವರು ಕೂಡ ನಿರ್ಗತಿಕರೇ. ಅಂದ್ರೆ ಈ ರಸ್ತೆಯಲ್ಲಿ ಭಿಕ್ಷೆ ಏನಾದ್ರು ಬೇಡ್ತಿರುವಂತಹವ್ರನ್ನ ಇಲ್ಲಿಗೆ ಕರೆತಂದು ಇವ್ರನ್ನ ಆರೈಕೆ ಕೂಡ ಮಾಡಲಾಗುತ್ತೆ. ಕೊಟ್ಟ ಕಡೆಯದಾಗಿ ಏನು ಪ್ರಶ್ನೆ ಕಾಡುತ್ತೆ ಅಂತಂದ್ರೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಒಂದು ನಂಬಿಕೆ ಇಟ್ಕೊಂಡು ಅಂದ್ರೆ ಒಂದು ಉತ್ತಮ ಚಿಕಿತ್ಸೆ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಇಲ್ಲಿಗೆ ಒಂದು ಭೇಟಿ ನೀಡ್ತಾರೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮಾತ್ರ ಪರಿಸ್ಥಿತಿ ಗೊತ್ತಿದ್ರೂ ಕೂಡ ಕಣ್ಮುಚ್ಚಿ ಕುಳಿತುಕೊಂಡಿರೋದು ವಿಪರ್ಯಾಸನೇ ಸರಿ. ಕ್ಯಾಮ್ರಾ ಪರ್ಸನ್ ನಿತಿನ್ ಅರಸ್ ಜೊತೆ ಕಾರ್ತಿಕ್, yashtel TV, Mysuru.